ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಾಗ ಏನೇನೆಲ್ಲ ನಡೀತದೆ ಅಂತ ನಿಮಗೆ ತೋರಿಸ್ತೀನಿ ರೀ. ಇದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಸ್ಕಿಪ್ ಮಾಡಿದೆ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇವತ್ತು ಎಲ್ಲಿಗೆ ಹೋಲತ್ತೀವಿ ಅಂತಂದ್ರೆ ನಾವು ನಮ್ಮ ಊರಿಗೆ ಹೋಲತ್ತೀವಿ ನೋಡ್ರಿ, ಗುಲ್ಬರ್ಗಕ್ಕೆ. ಬೆಂಗಳೂರು ಬಿಟ್ಟು ಗುಲ್ಬರ್ಗಕ್ಕೆ ಹೋಲತ್ತೀವಿ ರೀ ಫ್ರೆಂಡ್ಸ. ಯಾಕಂತ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ರೀ. ಬಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಆಗಕ್ಕೆ ಬಂತ್ರಿ ಫ್ರೆಂಡ್ಸ. ಈಗ ನಾವು ಊರಿಗೆ ಹೋಲತ್ತೀವಿ ನೋಡ್ರಿ. ಯಾಕಂತ ತೋರಿಸ್ತೀವಿ ಬರ್ರಿ. ನಮ್ಮ ಮನೆಯವರು ಹೋಗ್ಯಾರ್ರಿ ಕೆಲ್ಸಕ್ಕೆ, ಮಧ್ಯಾಹ್ನ ತನಕ ಹೋಗಿ ಬರ್ತೀನಂತ ಹೋಗ್ಯಾರ ನೋಡ್ರಿ. ನಾನು ಇವತ್ತು ರಜೆ ತೊಗೊಂಡೇನಿ ರೀ ಫ್ರೆಂಡ್ಸ. ರಜೆ ಅಂತೇನು ಹೇಳಬೇಕು, ಮಲ್ಕೊಂಡಿದ್ರಿ ಒಂದು ಸ್ವಲ್ಪ ಹೊತ್ತು ಎದ್ಬಿಟ್ಟು ಈಗ ನಮ್ಮ ಮನೆಯವ್ರು ಬರ್ತಾರೆ ರೀ. ಅಷ್ಟರಲ್ಲಿ ನಾನು ಅನ್ನ ಮಾಡಬೇಕು. ಫೋನ್ ಹೊಡೆದು ಅನ್ನ ಮಾಡು ಅಂತ ಹೇಳೋಗ್ಯಾರ್ರಿ ಫ್ರೆಂಡ್ಸ. ಅನ್ನ ಮಾಡ್ಬೇಕು ನೋಡ್ರಿ. ಊಟ ಮಾಡಿ ರೆಡಿ ಆಗಿಬಿಟ್ಟು ಹೋಗ್ತೀವಿ ರೀ ಫ್ರೆಂಡ್ಸ. ಯಾಕೆ ಹೊಲತ್ತೀವಿ ಯಾಕಿಲ್ಲ ಅಂತ ನಿಮಗೂ ತೋರಿಸ್ತೀವಿ, ನಿಮಗೂ ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಬರ್ರಿ ಫ್ರೆಂಡ್ಸ. ನೀವೇನು ಅನ್ಕೋತಿರ್ಬೇಕು ಸ ಏನಪ್ಪ ಸಾಕಾಯ್ತೇನೋ ಬೆಂಗಳೂರು ಅಂತ ಅನ್ಕೊಳತ್ತೀರಿ. ಇದರಲ್ಲಿ ಎಲ್ಲಿ ಹೊಲತ್ತೀವಿ, ಯಾಕೆ ಹೊಲತ್ತೀವಿ ಅಂತ ನಿಮಗೂ ತೋರಿಸ್ತೀವಿ. ಪ್ಲೀಸ್ ಫ್ರೆಂಡ್ಸ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಗೊತ್ತಾಗುತ್ತಂತ ಹೇಳ್ತೀನಿ ರೀ. ಸಾಧ್ಯವಾದಷ್ಟು ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಬರ್ರಿ, ನಮ್ಮ ಮನೆಯವ್ರು ಬಂದಮೇಲೆ ಮತ್ತೆ ರೆಡಿ ಆಗಿಬಿಟ್ಟು ವಿಡಿಯೋನ ಮಾಡ್ತೀನಿ ರೀ ಫ್ರೆಂಡ್ಸ. ಬಂದು ಎರಡು ತಿಂಗಳಾಯ್ತು ರೀ ಬೆಂಗ್ಳೂರಿಗೆ ಬಂದ. ಈಗ ಬೆಂಗಳೂರು ಬಿಟ್ಟು ನಮ್ಮೂರಿಗೆ ಹೊಲತ್ತೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ. ನಾನು ಇಲ್ಲಿ ಅನ್ನ ಅಂತೂ ಮಾಡಿದ್ರಿ. ಈಗ ನಮ್ಮ ಮನೆಯವರು ಹೊಂಟಾರ ನೋಡ್ರಿ ಫ್ರೆಂಡ್ಸ. ಅನ್ನ ಮಾಡೀನಿ ರೀ ನೋಡ್ರಿ, ತಲೆ ಸ್ನಾನ ಮಾಡೀನಿ, ಹಿಕ್ಕೊಂಡಿಲ್ಲ, ಏನೂ ಮಾಡಿಲ್ರಿ. ನಮ್ಮ ಮನೆಯವ್ರು ಬಂದ್ಮೇಲೆ ಊಟ ಮಾಡಿ ಆ ಬಂದ್ರಿ.
ನೋಡಿ ಫ್ರೆಂಡ್ಸ, ಈಗ ಊರಿಗೆ ಹೋಗೋಕೆ ನಾವು ರೆಡಿ ಆಗಕತ್ತೀವಿ ರೀ. ನಮ್ಮ ಮನೆಯವ್ರನ್ನೂ ಬಂದರು ನೋಡ್ರಿ ಫ್ರೆಂಡ್ಸ. ಅನ್ನನೂ ರೆಡಿ ಐತ್ರಿ. ಅನ್ನ ಮಾಡಿ ರೆಡಿ ಮಾಡೋಷ್ಟರಲ್ಲಿ ನಮ್ಮ ಮನೆಯವ್ರು. ಈಗ ನಾನು ಊರಿಗೆ ಹೋದ್ಮೇಲೆ ಅಲ್ಲೆಲ್ಲಿ ತೊಗೋಬೇಕ್ರಿ, ಅಲ್ಲೇ ತೊಗೊಳಕ್ಕೆ ಮತ್ತು ರೊಕ್ಕ ಬೇಕಲ್ರಿ, ಮತ್ತು ಪೇಮೆಂಟ್ನು ಇನ್ನೂ ಆಗಿಲ್ಲ. ಹಾಗಾಗ್ಬಿಟ್ಟು ನಾನು ಇಲ್ಲಿಂದನೇ ಎಲ್ಲ ಒಯ್ಲಕತ್ತೀನಿ ನೋಡ್ರಿ.
ಭಾಳ ಮಾತಾಡತ್ತಿದಂದ್ರ ಬರ್ತೇನೆ.
ಏನೇನು ಬೇಕೋ ನಮಗೆ ಎಷ್ಟೆಷ್ಟು ಬೇಕು ಅಂತ ನಾನು ಒಯ್ಯಕತ್ತೀನಿ ರೀ. ಅಕ್ಕಿ ಮತ್ತೊಂದು ಸ್ವಲ್ಪ ಬೇಳೆ, ಖಾರ, ಉಪ್ಪು ಎಲ್ಲನೂ ಮೊದಲು ಮಾಡಿ ನಾನು ಇಲ್ಲಿಂದ ಒಯ್ಯಕತ್ತೀನಿ ರೀ ಫ್ರೆಂಡ್ಸ.
ನೆತ್ತಗಿದ್ದೀನಿ, ಇನ್ನೂ ಜರ ಇದು ಆಗ್ಬೇಕಿತ್ತಿದ ಒಮ್ಮೆ
ನಾನು ಅಲ್ಲಿಂದ ಬರುವಾಗನೂ ಅಷ್ಟೇ ಫ್ರೆಂಡ್ಸ, ಅಲ್ಲಿಂದನೂ ಎಲ್ಲ ತಂದೆ. ಹಾಗಾಗಿ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಈಗ ಕೂಡ ಇಲ್ಲಿಂದನೇ ಒಯ್ಯಕತ್ತೀನಿ ರೀ, ಅಲ್ಲೆಲ್ಲಿ ತೊಗೋಬೇಕು ಅಂತ. ನೋಡಿರಿ ಫ್ರೆಂಡ್ಸ, ಅನ್ನ ಅಂತೂ ರೆಡಿ ಐತ್ರಿ. ಸಿಟ್ಟಿನೂ ಇನ್ನೂ ಅದ್ರಲ್ಲಿ ಹವಾ ಐತ್ರಿ. ನಾನು ಕೈ ತೆಗೆದ್ಬಿಟ್ಟು ಊಟ ಮಾಡಕತ್ತೀವಿ ರೀ. ಯಾಕಂದ್ರೆ ಹಸುನು ಭಾಳ ಆಗ್ಯಾವ್ರಿ. ಟೈಮ್ ಬಂದು ಎರಡು ಗಂಟೆ ಐತ್ರಿ.
ಹ್ಞೂ, ಮತ್ತೆ ಕಡೆ ಬಂದಂದ್ರೆ ಏನು ಮೇಡಮ್, ಊರಿಗೆ ಬೇರೆ ಬರ್ತೀವಿ.
ಹಸುನು ಆಗ್ಯಾವ್ರಿ ಮತ್ತು ಟೈಮ್ನು ಆಗ್ಯದ್ರಿ. ಮತ್ತು ನಮ್ಮ ಮನೆಯವ್ರಂತೂ ರೆಡಿ ಆಗ್ಯಾರ್ರಿ. ನನಗೆ ರೆಡಿ ಆಗೋದಿತ್ತು, ಹಾಗಾಗ್ಬಿಟ್ಟು ನಾನು ಊಟ ಮಾಡಕತ್ತೀನಿ ರೀ. ಅನ್ನ ಹಿಡ್ಕೊಂಡ್ಬಿಟ್ಟು ನೋಡ್ಬೋದು ರೀ ಫ್ರೆಂಡ್ಸ. ಊಟ ಮಾಡಿಬಿಟ್ಟು ನಾನು ರೆಡಿ ಆಗ್ತೀನಿ ನೋಡ್ರಿ. ಈಗ ನನ್ನ ಒಂದು ಲುಕ್ ಈ ಥರ ಇದೆ ನೋಡ್ರಿ. ನಾನು ಸಿಂಪಲಾಗಿ ರೆಡಿ ಆಗೇನಿ ರೀ ಫ್ರೆಂಡ್ಸ, ಏನಿಲ್ಲ ರೀ. ಸಿಂಪಲ್ ಒಂದು ಟ ಡ್ರೆಸ್ ಹಾಕೊಂಡ್ಬಿಟ್ಟು ರೆಡಿ ಆಗಿ ನೋಡ್ರಿ. ನಮ್ಮ ಮನೆಯವರು ರೆಡಿ ಆಗಿದ್ರು. ನಂಗೆ ಒಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಎಲ್ಲ ಕಟ್ಕೊಂಡು ರೆಡಿ ಆಗೋಷ್ಟರಲ್ಲಿ ಇಷ್ಟೊಂದು ಆಯ್ತು ರೀ. ಬ್ಯಾಗ್ ಅಂತೂ ರೆಡಿ ಮಾಡೀವ್ರಿ. ಏನಿಲ್ಲ ರೀ, ಅದ್ರಾಗ ಒಂದು ನಾಲ್ಕು ಜೋಡಿ ಬಟ್ಟೆ ಅವ್ರಿ. ನನ್ನ ಎರಡು, ನಮ್ಮ ಮನೆಯವರು ಎರಡು. ಜಾಸ್ತಿ ಬಟ್ಟೆ ಅಂತೂ ತಂದಿಲ್ಲ ರೀ.
ಏನಂತೆ?
ಯಾಕಂತಂದ್ರೆ ಸುಮ್ಮನೆ ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಂಬರ್ಬೇಕಲ್ರಿ. ಹಾಗಾಗ್ಬಿಟ್ಟು ತಂದಿಲ್ಲ ನೋಡ್ರಿ. ನಮ್ಮ ಮನೆಯವ್ರ ಫ್ರೆಂಡು ಮಾ ಫೋನ್ ಹಚ್ಚಿದ್ರಿ, ಮಾತಾಡ್ಲತ್ತೀರಿ ನೋಡ್ರಿ ಫ್ರೆಂಡ್ಸ.
ಈಗ ನಾವು ಹೊರಗಲತ್ತೀವಿ ನೋಡ್ರಿ ಫ್ರೆಂಡ್ಸ. ಮತ್ತು ಬರಾಕ ಒಂದು ಮೂರು ನಾಲ್ಕು ದಿನ ಆಗತ್ತದ್ರಿ. ಹಂಗಾಗ್ಬಿಟ್ಟು ಈಗ ಹೋಲಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ಲಕ್ಷ್ಮಿ ಫೋಟೋ ಬಂದಾಗಿಂದ ಒಂದು ಸ್ವಲ್ಪ ಮನೆ ಕಳೆ ಕಾಣತ್ತದ್ರಿ. ದೇವ್ರ ಫೋಟೋ ಇಲ್ಲ ಅಂತಂದ್ರೆ ಮನೆ ಒಂಥರ ದೇವ್ರ ಮುಂದಿನ ದೀಪ ಇಲ್ದ ದೇವ್ರ ಹೆಂಗೋ ಹಂಗೆ ಮನೆಯಲ್ಲಿ ಫೋಟೋ ಇಲ್ದು ದೇವ್ರ ಇಲ್ದು ಮನೆನೂ ಹಾಗೆ ನೋಡ್ರಿ. ಮನೆಯಲ್ಲಿ ದೇವ್ರ ಫೋಟೋ ಇದ್ರೇ ಮನೆ ಕಳೀರಿ ಮತ್ತು ಮನೆಗೆ ಚಲೋ ರೀ. ನಮ್ಮ ಮನೆಯವ್ರಿಗೆ ತೊಗೊಂಬ ಅಂತ ಹೇಳತ್ತಿ ಭಾಳ ದಿನ ಆಯಿತು ತಂದಿಲ್ಲ ನೋಡ್ರಿ. ಈಗ ತಗೊಂಡು ಬಂದ್ರಿ. ತೊಗೊಂಡು ಬಂದ್ಮೇಲೆ ಪೂಜೆ ಮಾಡಿ ಈಗ ಒಂಥರ ಮನೆ ಚಲೋ ಕಾಣತ್ತದ ನೋಡ್ರಿ ಫ್ರೆಂಡ್ಸ. ನಾವಂತೂ ಈಗ ಹೊರಗಾಗಿವಿ ನೋಡ್ರಿ. ಈಗ ಹೋಲಾಕತ್ತೀವಿ ರೀ. ಚಾವಿ ಹಾಕ್ಬಿಟ್ಟು ಹೋಗೋದೊಂದೇ ಬಾಕಿ ನೋಡ್ರಿ ಫ್ರೆಂಡ್ಸ. ಈಗ ನಾವು ಬಸ್ಸಲ್ಲಿ ಕುಂತೀವ್ರಿ ಮೆಜೆಸ್ಟಿಕ್ ಹೋಗಕ್ಕೆ. ನೋಡ್ಬೋದ್ರಿ ಬಸ್ ಅಂತೂ ಹೋಲಾಕ ಒಂದು ಹಾಫ್ ಆನ್ ಅವರ್ ಇಲ್ರಿ, ಆದ್ರೆ ತ್ರೀ ಅವರ್ ಆತದ ನೋಡ್ರಿ ಹೋಲಾಕ. ಯಾಕಂದ್ರೆ ಇಷ್ಟು ಟ್ರಾಫಿಕ್ ಇರ್ತದೆ, ಇಷ್ಟು ಟ್ರಾಫಿಕ್ ಇರ್ತದೆ ಕೇಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಟ್ರಾಫಿಕ್ ಇರ್ತದೆ ನೋಡ್ರಿ. ಹಾಫ್ ಆನ್ ಅವರ್ ಹಾದಿ ಇಲ್ಲ, ಆದ್ರೆ ತ್ರೀ ಅವರ್ ಬೇಕು ನೋಡ್ರಿ ಹೋಗ್ಲಾಕ. ಭಾಳ ರಶ್ ಇರ್ತದೆ ರೀ ಫ್ರೆಂಡ್ಸ ಹೋಲಾಕ. ಒಂದೊಂದು ಸರಿ ಟ್ರಾಫಿಕ್ ಇರ್ತದೆ ರೀ, ಒಂದೊಂದು ಸರಿ ಇರಂಗಿಲ್ಲ ರೀ. ಹಂಗಾಗ್ಬಿಟ್ಟು ನಮಗೆ ಹೆಂಗೂ ಲೇಟೇ ಆಗಿತ್ತು ರೀ. ಬಸ್ಸಲ್ಲಿ ಬಂದು ಕೂತ್ಕೊಳ್ಳೋಟ್ರಲ್ಲಿ ಮೂರುವರೆ ಆಗಿತ್ತು ನೋಡ್ರಿ ಫ್ರೆಂಡ್ಸ. ನಾವು ಬಿಡಬೇಕಾಗಿತ್ತು ಎರಡೂವರೆಗೆ ಹಂಗೆ, ಮೂರುವರೆಗೆ ಹಂಗೆ ಬಿಟ್ಟಿವ್ರಿ ಫ್ರೆಂಡ್ಸ. ಮೂರುವರೆಗೆ ಬಿಟ್ಟು ಈಗ ಹೋಲಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಹಿಂದ್ಗಡೆ ಕುಂತ್ಕೊಂಡಾರ್ರಿ, ನಾನು ಮುಂದೆ ಕುಂತೇನ್ರಿ. ಇಲ್ಲಿ ಬೆಂಗಳೂರಲ್ಲಿ ಸಿಸ್ಟಮೆಟಿಕ್ ನೋಡ್ರಿ, ಲೇಡೀಸ್ ಒಂದು ಕಡೆ ಮತ್ತು ಜೆಂಟ್ಸ್ ಒಂದು ಕಡೆ, ಜೆಂಟ್ಸ್ ಹಿಂದೆ ಲೇಡೀಸ್ ಮುಂದಗಡೆ ನೋಡ್ರಿ ಫ್ರೆಂಡ್ಸ. ಹಿಂಗೆ ಈ ಥರನೇ ಚಲೋ ರೀ ಒಂದು ಲೆಕ್ಕಕ್ಕೆ ಹೇಳ್ಬೇಕಂತಂದ್ರೆ. ಊರ ಕಡೆ ಎಲ್ಲ ಮಿಕ್ಸ್ ಆ್ಯಂಡ್ ಮಿಕ್ಸ್ ಕುಂತು ಬಿಡ್ತೀವಲ್ರಿ, ಈ ಕಡೆ ಹಂಗೆ ಏನಿಲ್ಲ ನೋಡ್ರಿ ಫ್ರೆಂಡ್ಸ. ಲೇಡೀಸ್ಗೆ ಒಂದು ಕಡೆ, ಜೆಂಟ್ಸಿಗೆ ಒಂದು ಕಡೆ ಕೊಡೋಕ್ಕೆ ಇದೆ ನೋಡ್ರಿ ಫ್ರೆಂಡ್ಸ. ನಾವೀಗ ಹೋಗಾಕತ್ತೀವಿ ರೀ. ಹೋಗೋಷ್ಟರಲ್ಲಿ ಬಸ್ ಅಂತೂ ಇರ್ತಾವೋ ಇಲ್ಲ ಅಂತ ಅನ್ಕೊಂಡಿದ್ದೇವೆ ರೀ. ಆದ್ರೆ ಬಸ್ಸಿಗೆ ನಮ್ಮ ಗುಲ್ಬರ್ಗ ಬಸ್ಸಿಗೆ ಏನು ವೇಟ್ ಮಾಡಂಗಿಲ್ಲ ರೀ, ಮನಾರ್ ಸುಮಾರು ಇರ್ತಾವೆ ರೀ. ಯಾಕಂತಂದ್ರೆ ಹೋಗೋರು ಸನ್ ಸಂಜೆ ಟೈಮಲ್ಲಿ ಜಾಸ್ತಿ ಜನ ಹೋಗ್ತಾರಲ್ರಿ. ಐದು ಗಂಟೆಯಿಂದ ಸ್ಟಾರ್ಟಿಂಗ್ ನೋಡ್ರಿ. ಬರೋಕಂತೂ ಜಲ್ದಿನೇ ಬಂದಿರ್ತಾವೆ ರೀ ಬಸ್ಸು. ಬೆಳಗ್ಗೆ ಬಂದೀವಿ ಹೋಗಂಗಿಲ್ಲ ರೀ. ನೈಟ್ ಸಂಜೆವರೆಗೂ ನಿಂದಿರ್ತಾವೆ ನೋಡ್ರಿ. ಮತ್ತು ಸಂಜೆ ಆಗಿದ್ಮೇಲೆ ಬಿಡ್ತಾವೆ ರೀ ಫ್ರೆಂಡ್ಸ. ನಮ್ಮ ಫುಲ್ಲು ಗುಲ್ಬರ್ಗ ಊರು ಕಡೆನವರೇ ಇದ್ದರು ಎಲ್ಲರೂ, ಶಾಪುರು, ಸುರ್ಪುರು ಮತ್ತು ಜೇವರ್ಗಿ ಆ ಕಡೆನವರೇ ಇದ್ದರು ನೋಡ್ರಿ ನಮ್ಮ ಬಸ್ಸಲ್ಲಂತೂ. ಒಂಥರ ಖುಷಿ ಆಗ್ತದೆ ರೀ ನಮ್ಮ ಗುಲ್ಬರ್ಗ ಮಂದಿಗೆ. ನಾವು ಬೇರೆ ಊರಲ್ಲಿ ನೋಡಿದಾಗ ನಮ್ಮೂರವರೇ ಅನ್ನೋ ಒಂದು ಫೀಲು ಬೇರೆನೇ ಇರ್ತದೆ ನೋಡ್ರಿ ಫ್ರೆಂಡ್ಸ. ಬರೀ ಈಗ ಹೋಗ್ಲಾಕತ್ತೀವಿ ರೀ. ಹೋಗೋಷ್ಟರಲ್ಲಿ ಬಸ್ ಅಂತೂ ಇದ್ದೀವಿ ರೀ. ನಾಲ್ ಐದು ಗಂಟೆಯಿಂದ ಒಂದು ಮೂರು ನಾಲ್ಕು ಬಸ್ ಇರ್ತಾವೆ ರೀ. ಮೂರು ನಾಲ್ಕೇನೋ ಹೆಚ್ಚಿಗೆ ಇರ್ತಾವೆ ರೀ. ಜೇವರ್ಗಿ ಅವೆಲ್ಲ ಹಿಡ್ಕೊಂಡ್ಬಿಟ್ಟು ಜಾಸ್ತಿನೇ ಇರ್ತಾವೆ ನೋಡ್ರಿ. ಜೇವರ್ಗಿಯಿಂದ ಒಂದು ಸ್ವಲ್ಪ ಮುಂದೆ ಅದ ರೀ ನಮ್ಮೂರು ಗುಲ್ಬರ್ಗ. ನೋಡ್ರಿ ಮಗು ಇಷ್ಟು ಕ್ಯೂಟಾಗಿ ಇಷ್ಟು ಸ್ಮಾರ್ಟ್ ಆಗಿದೆ ಅಂತಂದ್ರೆ ಹೇಳಕ್ಕೆ ಕೇಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಅಷ್ಟು ಚಲೋ ಐತೆ ನೋಡ್ರಿ ಕೂಸು. ನೋಡಿದ್ರೇನೆ ಎತ್ಕೋಬೇಕು ಅನ್ನಿಸ್ತೈತ್ರಿ, ಅಷ್ಟು ಕ್ಯೂಟ್ ಆಗಿತ್ರಿ. ಬರೋದು ನನ್ನ ಕಡೆ ನೋಡ್ಲಕತ್ತೈತ್ರಿ, ಎತ್ಕೋಬೇಕು ಅನ್ನೋಷ್ಟು ಮನ್ಸಾಗಿತ್ತು ನೋಡ್ರಿ, ಅಷ್ಟು ಮುದ್ದಾಗಿತ್ತು ಕೂಸು.
ನೋಡ್ಬೋದ್ರಿ ಫ್ರೆಂಡ್ಸ, ಇಲ್ಲಿ ಒಂದು ದೇವಸ್ಥಾನ ಅದ ನೋಡ್ರಿ, ಎಷ್ಟು ಚಲೋ ಅದ ನೋಡ್ರಿ. ಅದ್ರ ಮುಂದೆ ದೇವಸ್ಥಾನದ ಮುಂದೆ ಮೇಲ್ಗಡೆ ಗಿಳಿ ಅದ ನೋಡ್ರಿ. ಅದ್ರ ಕಲಾನು ನೋಡ್ರಿ ಹೆಂಗೆ ಹೆಂಗೆ ಮಾಡ್ತಾರಂತ, ಎಷ್ಟು ಮಸ್ತಾಗಿ ಬಂದದ ನೋಡ್ರಿ ಗಿಳಿ. ನೋಡಕ್ಕೇನೆ ಒಂದು ಚಂದ ಅಂತ ಹೇಳ್ಬೋದ್ರಿ, ಅಷ್ಟು ಚಲೋ ಬಂದದ ನೋಡ್ರಿ. ಕ್ಯೂಟಾಗಿ ಚಲೋ ಕಾಣತೈತ್ರಿ ಫ್ರೆಂಡ್ಸ ಗಿಳಿ. ನೋಡ್ಬೋದ್ರಿ. ಈಗ ನಾವು ಬೆಂಗಳೂರು ಮೆಜೆಸ್ಟಿಕ್ ಬಂದು ಬಸ್ಸಲ್ಲಿ ಕೂತ್ಕೊಂಡಿವ್ರಿ ಫ್ರೆಂಡ್ಸ. ಬಸ್ ಅಂತೂ ಬರೋ ಅಷ್ಟರಲ್ಲಿ ರೆಡಿ ಇತ್ತು. ನಾವೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಬಿಟ್ಟು ನಮ್ಮ ಮನೆಯವರು ಒಂದು ಸ್ವಲ್ಪ ಏನಾದರೂ ತಿಂತೀನಂತ ತಿಂದ್ರಿ. ಹಾಗಾಗಿ ಒಂದು ಸ್ವಲ್ಪ ಕುಂತು ಈಗ ಹೋಗಕತ್ತೀವಿ ನೋಡ್ರಿ. ಪಾಪ ಈ ಲೇಡೀಸು ಒಂದು ನಾವು ಬಂದಾಗಿಂದ ತಿರ್ಗಾಡಕತ್ತಾರ್ರಿ. ಯಾವ್ರಿಗೆ ಹೋಗಾರ ಗೊತ್ತಿಲ್ಲ ರೀ, ಏನು ಬಸ್ ಗೊತ್ತಲಾತಿಲ್ಲ ಗೊತ್ತಿಲ್ಲ, ಆತ ಬಸ್ ಬಂದಿಲ್ಲ ಗೊತ್ತಿಲ್ಲ ರೀ. ಬ್ಯಾಗ್ ತೊಗೊಂಡು ಒಂದು ಮಗಿಗೆ ತೊಗೊಂಡು ಒಂದು ಆವಾಗಿಂದ ಆ ಕಡೆ ಈ ಕಡೆ ತಿರುಗ್ಲತ್ತಾರ್ರಿ ಪಾಪ. ನೋಡ್ರಿ ಈಗ ನಾವು ಹೋಗ್ಲಾಕತ್ತೀವ್ರಿ. ಬಸ್ ಅಂತೂ ಬಿಟ್ಟತ್ರಿ. ಬಸ್ ಬಿಡೋಷ್ಟರಲ್ಲಿ ಆರೂವರೆ ಆಗಿತ್ತು ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ಎಷ್ಟೊತ್ತಿಗೆ ಇರ್ತೀವಿ ಅಂತಂದ್ರೆ ಅಲ್ಲಿ ನಾವು ಎಂಟು ಎಂಟೂವರೆ ತನಕ ಇರ್ತೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಲೇಟ್ ಮಾಡ್ದನ್ರಿ. ಅದೇನೋ ಟಿಕೆಟ್ ಮಷಿನ್ ಖರಾಬ್ ಆಗಿತ್ತಂತ ಎರಡು ಕಡೆ ನಿಲ್ಲಿಸ್ದನ್ರಿ. ಎರಡು ಕಡೆ ಡಿಪೋಲ್ಲಿ ಅರ್ಧ ಅರ್ಧ ಗಂಟೆ ಹಂಗೆ ನಿಂದಿರ್ತು ನೋಡ್ರಿ. ಆದರೂ ಚಲೋ ಆಗಿಲ್ಲ ಅಂತ ಮತ್ತು ಎಲ್ಲೋ ಹೋಗ್ಬಿಟ್ಟು ಅಲ್ಲೊಂದು ಕಡೆ ಮಾಡಿಸ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ. ಅಲ್ಲೊಂದು ಅರ್ಧ ಗಂಟೆ ಇಲ್ಲೊಂದು ಅರ್ಧ ಗಂಟೆ ಲೇಟ್ ಮಾಡ್ದನ್ರಿ ಫ್ರೆಂಡ್ಸ. ಆದರೂ ಎಂಟು ಗಂಟೆವರೆಗೂ ತಂದುಬಿಟ್ಟು ನೋಡ್ರಿ. ಬೆಳಗ್ಗೆ ವ್ಲಾಗ್ ನೋಡ್ರಿ, ಇದು ಬೆಳಗ್ಗೆ ಕಂಟಿನ್ಯೂ ಮಾಡಕತ್ತೀನಿ ರೀ. ನಾವೀಗ ನಮ್ಮ ಹುಮ್ನಾಬಾದ್ ಹೋಗಕ್ಕೆ ನಮ್ಮ ಬಸ್ಸಲ್ಲಿ ಕೂತ್ಕೊಂಡೀವಿ ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯವ್ರು ವಿಡಿಯೋ ಮಾಡಕತ್ರ ಹಿಂಗೆ ಮಾಡ್ತಾರೆ ನೋಡ್ರಿ. ವಿಡಿಯೋದಲ್ಲಿ ಕಾಣಿಸಲ್ಲ ಅಂತಾರ್ರಿ. ಮೊದಲೆಲ್ಲ ಬರ್ತೀರಿ, ಈಗ ಏನಾಗ್ಯದ ಗೊತ್ತಿಲ್ಲ ರೀ, ಈಗ ಬರಾಕತ್ತಿಲ್ಲ ರೀ. ಹಂಗಾಗ್ಬಿಟ್ಟು ನನ್ನ ಒಬ್ಬಾಕಿ ಮಾಡ್ತೀನಿ ನೋಡ್ರಿ. ಈಗ ನಾವು ಹೋಲಾಕತ್ತೀವಿ ರೀ ನಮ್ಮೂರಿಗೆ. ಎಲ್ಲಿಂದೇ ಬಂದರು ಯಾವ ಊರೇ ಸುತ್ತಿದ್ರು ನಮ್ಮೂರು ನಮಗೆ ಕಡೆಗಂತ ಇದು ಸುಳ್ಳಲ್ಲ ನೋಡ್ರಿ. ಯಾವ ಊರಿಗೆ ನಾವು ಸುತ್ತಿದ್ರು ನಮ್ಮ ಊರಿಗೆ ನಾವು ಹೋಲಕತ್ತೀವಿ ಅನ್ನೋ ಖುಷಿನೇ ಒಂದು ಬೇರೆ ಇರ್ತದೆ ರೀ. ಮತ್ತು ಎಷ್ಟೇ ಊರಲ್ಲಿ ಎಷ್ಟೇ ದೇವಸ್ಥಾನ ಅರಮನೆ ಸುತ್ತಿದ್ರು, ಎಂಥ ಅರಮನೆನೇ ಸುತ್ತು ಬಂದ್ರು ಇದ್ದು ಬಂದ್ರು ನಮ್ಮ ಮನೇಲಿ ಸಿಗುವಂಥ ನೆಮ್ಮದಿ ಬೇರೆ ಎಲ್ಲೂ ಸಿಗಂಗಿಲ್ಲ ನೋಡ್ರಿ. ನಮ್ಮ ಮನೇಲಿ ಬಂದು ಬಂದು ದಿಂಬಿಗೆ ತಲೆ ಕೊಟ್ಟು ಮಲ್ಕೊಂಡಾಗ ಸಿಗುವಂಥ ನೆಮ್ಮದಿ ಬೇರೆ ಯಾರ ಮನೇಲೂ ಸಿಗಲ್ಲ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಇಷ್ಟು ಇದು ಅಂತಂದ್ರೆ ನಾ ಎಲ್ಲೇ ಸುತ್ತಾಡಿದ್ರು ಅಲ್ಲಿಂದು ಸುಖ ಇದನ್ನೇ ಬೇರೆ ರೀ. ನಮ್ಮ ಮನೆಗೆ ಯಾವಾಗ ಹೋಗ್ತೀವಿ ಅಂತ ಅನ್ನೋ ಒಂದು ಫೀಲ್ ಇರ್ತದೆ ನೋಡ್ರಿ. ಹಂಗೆ ಎಲ್ಲೇ ಯಾವ ಊರಿಗೆ ಹೋದ್ರು ನಮ್ಮೂರಿಗೆ ಹೊಂಟ್ರೆ ಅದೊಂದು ಖುಷಿ ಬೇರೆನೇ ಫ್ರೆಂಡ್ಸ. ಖುಷಿ ಆಗ್ತದೆ ರೀ ನಾವು ಬೇರೆ ಊರಿಂದ ನಮ್ಮೂರಿಗೆ ಹೋಗ್ಲಕತ್ರ ಒಂಥರ ಖುಷಿನೇ ಬೇರೆ ರೀ. ನಮ್ಮ ತಾಯಿ ಇದ್ದಿದ್ರೆ ನಂಗೆ ಇನ್ನಷ್ಟು ಖುಷಿ ಆಗ್ತಿತ್ತು ರೀ. ಯಾಕಂದ್ರೆ ಹೇಳೋಕ್ಕಾಗಲ್ದಷ್ಟು ಖುಷಿ ಇರ್ತೈತೆ ನೋಡ್ರಿ ನಮ್ಮೂರಿಗೆ ಹೋಗ್ಲಕತ್ತೀವಿ ಅಂತ. ಈಗ ಒಂದು ಸ್ವಲ್ಪ ಅನ್ನಿಸ್ತದೆ ರೀ, ಯಾರಾರ ನಮ್ಗಂತ ಊರಲ್ಲಿ ಎಲ್ಲಿದ್ದರೂ ಅಷ್ಟೇ ನಮ್ಮ ಜೀವನ ಅಂತ ಅನ್ನಿಸ್ಬಿಡ್ತದೆ ನೋಡ್ರಿ. ಕೆಲವೊಂದು ಸರಿ ದುಃಖ ಆಗ್ತದೆ ರೀ ತಾಯಿ ತಂದೆ ನೆನೆಸ್ಕೊಂಡಾಗ. ನಮ್ಮ ತಾಯಿ ತಂದೆ ಇದ್ರೆ ನಾವು ಒಂದು ಕೆಪಿ ಹೋಗಿ ಬರ್ಬೋದಿತ್ತಲ್ಲ ಅನ್ನೋ ಒಂದು ಖುಷಿ ಇರ್ತೈತೆ ರೀ. ನಮ್ಮೂರಿಗೂ ನಾವು ಹೋಗಿ ಬರಬೇಕಲ್ಲ, ನಮ್ಮ ತಾಯಿ ತಂದೆಗೂ ಭೇಟಿಯಾಗಿ ಬರಬೇಕಲ್ಲ ಅಂತ ಅನ್ನೋ ಒಂದು ಇದು ಇರ್ತೈತೆ ನೋಡ್ರಿ. ಅವರಿಲ್ಲ ಅನ್ನೋ ಒಂದು ಕೊರಗು ಕಾಡ್ತಾ ಇರ್ತದೆ ನೋಡ್ರಿ. ಯಾರ ಯಾರಿದ್ದಾರೆ ನಮಗಂತ ಊರಲ್ಲಿ, ಯಾಕೆ ಹೋಗಬೇಕು ಅಂತ ಅನ್ನಿಸ್ತದೆ ರೀ ಫ್ರೆಂಡ್ಸ. ಅಂದರೆ ಏನು ಮಾಡ್ಬೇಕು ರೀ, ವಿಧಿ ಆಟ.
ವಿಧಿ ನಮ್ಗೆ ಎಲ್ಲಿ ಕರ್ಕೊಂಡೋಗಿ ನಿಂದಿರ್ತದ ನಾವು ಅಲ್ಲಿಗೆ ಹೋಗ್ಲೇಬೇಕ್ರಿ. ನಾವಲ್ಲ ಅಂತಂದ್ರೆ ವಿಧಿ ಅದು ಯಾವ ಜಾಗಕ್ಕೆ ಕರ್ಕೊಂಡೋಗಿ ತಲುಪಿಸ್ಬೇಕು ಆ ಜಾಗಕ್ಕೆ ಕರ್ಕೊಂಡೋಗಿ ತಲುಪಿಸ್ತದ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ಈಗ ನಾವು ಹೋಗಾಕತ್ತೀವಿ ನೋಡ್ರಿ ನಮ್ಮ ಊರಿಗೆ ಹುಮ್ನಾಬಾದ್ಕ. ನೋಡ್ಬೋದು ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಕಮೆಂಟ್ ಮಾಡಿರಿ. ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ವ್ಯೂವರ್ಸ್ ಬರ್ತಾಯಿದ್ರ ಆದ್ರೆ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕೂ ಆಗಂಗಿಲ್ಲ ರೀ. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ನಮಗೂ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕು, ಇನ್ನೂ ಹೆಚ್ಚಿನ ವಿಡಿಯೋನ ಹಾಕಬೇಕು ಅನ್ನೋ ಒಂದು ಖುಷಿ ಇರ್ತದೆ ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಅದಕ್ಕೋಸ್ಕರ ಕೇಳ್ಕೊತೀನಿ ರೀ. ಮತ್ತು ಯಾವ್ಯಾವ ಥರ ವಿಡಿಯೋನ ಬೇಕು ಅಂತಲೂ ಕಮೆಂಟ್ ಮಾಡಿರಿ, ನಾನು ಟ್ರೈ ಮಾಡ್ತೀನಿ ರೀ ಮಾಡೋಕೆ. ನಾವು ನಾಲ್ಕು ದಿನ ರಜೆ ತೊಗೊಂಡ್ಬಿಟ್ಟು ಬಂದ್ವಿ ನೋಡಿರಿ. ನಾಲ್ಕು ದಿನದಲ್ಲಿ ಮತ್ತೆ ರಿಟರ್ನ್ ಆಗ್ಬೇಕು ರೀ. ಆಗಿಲ್ಲ ಅಂತಂದ್ರೆ ರಜೆ ತೊಗೊಂಡು ಬಂದೀನಿ ರೀ, ರಜೆ ಕೊಡಕತ್ತಿರ್ಲಿಲ್ಲ ರೀ. ಆದರೂ ರಜೆ ತೊಗೊಂಡ್ಬಿಟ್ಟು ಬಂದೀವಿ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯವ್ರಿಗೂ ಕೊಡಕತ್ತಿದ್ದಿಲ್ಲ ರೀ, ನನಗೂ ಕೊಡ್ಲಕತ್ತಿದ್ದಿಲ್ಲ ರೀ. ಹಾಗಾಗ್ಬಿಟ್ಟು ಸ್ವಲ್ಪ ಅರ್ಜೆಂಟ್ ಕೆಲಸದಂತ ಹೇಳಿಬಿಟ್ಟು ಬಂದೀವಿ.
ನೋಡ್ರಿ ಫ್ರೆಂಡ್ಸ, ಫೈನಲಿ ನಾವು ನಮ್ಮ ಮನೆಗೆ ಬಂದ್ವಿ.
ನಾವಂತೂ ಯಾರಿಗೆ ಹೇಳಿಲ್ಲ,
ಊರಲ್ಲಿರೋ ಮನೆಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ.
ಸಡನ್ನಾಗಿ ಬಂದೀವಿ ನೋಡಿರಿ ಫ್ರೆಂಡ್ಸ.
ಬೆಳಗ್ಗೆ ಹತ್ತು ಗಂಟೆ ಆಗಿತ್ರಿ ನಾವು ಬರೋಷ್ಟರಲ್ಲಿ.
ನೋಡ್ಬೋದ್ರಿ, ನಮ್ಮ ಹುಮ್ನಾಬಾದಿಗೆ ಗುಲ್ಬರ್ಗ ಸ್ವಾಗತ ಅಂತ ಬರ್ದ ನೋಡ್ರಿ ಫ್ರೆಂಡ್ಸ.
ಬಂದ್ಬಿಟ್ಟು ಕಸಾನೆಲ್ಲ ಗುಡಿಸಿ, ಸ್ನಾನ ಮಾಡಿ, ಬಟ್ಟೆ ಒಗೆದು ಇಷ್ಟೊತ್ತಾಯ್ತು ನೋಡ್ರಿ ಫ್ರೆಂಡ್ಸ.
ಮೊದಲೆಲ್ಲ ಈ ಥರ ಏನು ಇರ್ತಿರ್ಲಿಲ್ಲ ರೀ. ಒಂದು ಪತೆಗೆ ಗೊತ್ತಿರ್ಲಾರ್ದವ್ರು ಬಂದ್ರೆ ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಿರ್ತಿದ್ದಿಲ್ಲ ರೀ.
ಇದು ನೋಡ್ರಿ ನನ್ನ ಮೂಗಲ್ಲಿರೋ ಮೂಗುತಿ.
ಈಗ ಬೋರ್ಡ್ ನೋಡಿಬಿಟ್ಟಿನೇ ಗೊತ್ತಾಗ್ತದೆ ನೋಡ್ರಿ ಯಾವ ಕಡೆ ಎಲ್ಲಿಗೆ ಹೋಗಬೇಕು ಅಂತ.
ಇದು ಆಗಿತ್ರಿ, ಗೊಟ್ಟ ಫುಲ್ಲು ಸೌದು ಅದು ಎಳೆ ಅನ್ನೋದು ಹೊರಗೆ ಬಂದಿತ್ರಿ.
ಬೋರ್ಡ್ ನೋಡಿನೇ ಹೋಗ್ತಾರೆ ರೀ, ಯಾಕಂದ್ರೆ ಕೇಳೋ ಅವಶ್ಯಕತೆ ಇರಂಗಿಲ್ಲ ನೋಡ್ರಿ.
ಅದಕ್ಕೆ ತೆಗೆದಿಟ್ಟೇನ್ರಿ, ನಾಳೆ ಒಯ್ಬೇಕು ನೋಡ್ರಿ. ಮುಖ ಒಂಥರ ಒಕ್ಕಳಿ ಕಾಣತ್ತದ.
ಈಗಿನ ಅನುಕೂಲತೆ ಭಾಳ ಆಗ್ಯಾವ್ರಿ.
ಯಾಕಂತಂದ್ರೆ ಇದು ಕೂಡ ಮೆಮೊರೇಬಲ್ ಅಂತಲೇ ಹೇಳ್ಬೋದು.
ಆದ್ರೆ
ಅದು ನಾನು ಸಾಯತನ ಅದನ್ನು ಜೋಪಾನ ಮಾಡ್ತೀನಿ ರೀ ಫ್ರೆಂಡ್ಸ.
ಈಗಿನ ಜನ್ರೇಷನ್ ಭಾಳ ಮುಂದುವರ್ದದ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ.
ಯಾಕಂತಂದ್ರೆ ಅದು ನನ್ಗೆ ನಮ್ಮ ತಾಯಿ ಇಸ್ಕೊಟ್ಟಿದ್ರಿ.
ನಾನು ಬಂದೀನಿ ರೀ ಈಗ ಮನೆಗೆ.
ಹಾಗಾಗ್ಬಿಟ್ಟು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ರನ್ನಿಂಗ್ ಅದ್ರಿ. ಆದರೂ ಇನ್ನೂ ಏನೂ ಆಗಿರಲಿಲ್ಲ. ಆದ್ರೆ ಒಂದು ಸ್ವಲ್ಪ ಗೊಟ್ಟ ಸೌದದ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನಾಳೆ ಹಾಕಿಸ್ಕೊಂಬರ್ಬೇಕ್ರಿ. ಲೈಟ್ ಹೋಯ್ತ್ರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಇವತ್ತಿನ ಲಾಗ ಇಷ್ಟು. ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗ್ಳಾಗ. ಯಾಕೆ ಬಂದೀವಿ ಯಾಕಿಲ್ಲ ಅಂತ ಮುಂದಿನ ಲಾಗ್ಳಾಗ ಹೇಳ್ತೀನಿ ರೀ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. ಬಾಯ್ ರೀ.